ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೂಜಾ. ನಾನು BMS college of ಇಂಜಿನಿಯರಿಂಗಲ್ಲಿ second year biomedical engineering ಮಾಡ್ತಾ ಇದ್ದೀನಿ. ಮನುಷ್ಯ ತನ್ನ ಕೇಂದ್ರಿತ ವಲಯದಿಂದ ಜೀವ ಕೇಂದ್ರಿತ ವಲಯವರೆಗೆ ಒಂದು ಸದೃಢ ಓದು ಕರೆದುಕೊಂಡು ಹೋಗಬಲ್ಲದು. ಕನ್ನಡ ನಾಡು ಕಂಡ ಮಹಾನ್ ಚಿಂತಕರಲ್ಲಿ ತೇಜಸ್ವಿ ಕೂಡ ಒಬ್ಬರು. ಅವರು ಸಾರ್ವಜನಿಕ ಜೀವನದ ಒಂದಷ್ಟು ವಿಚಾರಗಳ ಒಳನೋಟಗಳನ್ನು ಓದುಗರಿಗೆ ವ್ಯಕ್ತಪಡಿಸಿರೋ ಒಂದಷ್ಟು ಪುಸ್ತಕಗಳಲ್ಲಿ ಹೊಸ ವಿಚಾರಗಳು ಎಂಬ ಒಂದು ಪುಸ್ತಕ ಕೂಡ ಒಂದು. ಆ ಪುಸ್ತಕದಲ್ಲಿ ಒಂದು ಪ್ರಬಂಧ ಕನ್ನಡ ಕೊಂದ ತಂಡ ಎಂಬ ಒಂದು ಪ್ರಬಂಧನ ನಿಮ್ಮ ಮುಂದೆ ಮನ್ನಣೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ಜುಲೈ 1, 1984ರಲ್ಲಿ ಲಂಕೇಶ್ ಪತ್ರಿಕೆಯಲ್ಲಿ ಪ್ರಕಟವಾಗಿರೋ ಒಂದು ಲೇಖನವಾಗಿರುತ್ತೆ. ಈ ಲೇಖನನ ಮನ್ನಣೆ ಮಾಡೋಕ್ಕಿಂತ ಮುಂಚೆ ಒಂದು ಕುವೆಂಪು ಅವರ ಸಾಲನ್ನ ನೆನೆಸ್ಕೊಳ್ಳೋಣ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಈ ವಾಕ್ಯನ ಕೇಳಿಸ್ಕೊಂಡಿದ ತಕ್ಷಣ ಪ್ರತಿಯೊಬ್ಬರಿಗೂ ಅವರ ಭಾಷೆ ಮೇಲಿರೋ ಅಭಿಮಾನ ಇಲ್ಲಿ ವ್ಯಕ್ತವಾಗುತ್ತೆ, ಹೌದಲ್ವಾ? ಆದರೆ ಯಾವುದೊಬ್ಬ ಭಾಷಾಭಿಮಾನಿ ತನ್ನ ಕುರುಡು ಭಾಷಾಭಿಮಾನದಿಂದ ಯಾವುದೋ ಒಂದು ಭಾಷಾ ನಾಶಕ್ಕೂ ಕಾರಣವಾಗ್ತಾನ? ಈ ಒಂದು ವಿಚಾರನ ಇಲ್ಲಿ ನಾವು ಮಂಡನೆ ಮಾಡ್ತಾ ಹೋಗೋಣ. ನಮ್ಮೆಲ್ಲರಿಗೂ ಗೊತ್ತು ಯಾ ಎರಡು ವಿಚಾರಗಳಲ್ಲಿ ನಮ್ಮ ಭಾಷೆ ಉಪಯೋಗ ಆಗುತ್ತೆ. ಒಂದು ಭಾವಸ್ಪಂದನೆಗೆ, ಇನ್ನೊಂದು ಲೋಕೋಪಯೋಗಕ್ಕೆ. ಲೋಕೋಪಯೋಗಕ್ಕೆ ಅಂತಂದರೆ ಏನು? ತನ್ನದೇ ಆಗಿರೋ ಒಂದು ವಿಚಾರಗಳನ್ನ ತಿಳಿದು ಅದನ್ನ ಮುಂಬರುವ ಪೀಳಿಗೆಗೆ ಹಸ್ತಾಂತರಿಸಲು ಉಪಯೋಗಿಸ್ಕೋತೀವಿ. ಯಾವುದೇ ಒಂದು ಭಾಷಾಭಿಮಾನಿಗೆ ತನ್ನ ಭಾಷೆ ಮೇಲಿರೋ ಉಪಯೋಗನೇ ಗೊತ್ತಿಲ್ಲ ಅಂದರೆ ಅವ್ನು ಕುರುಡು ಭಾಷಾಭಿಮಾನಿಗೆ ಉಳ್ಕೊಬಿಟ್ಟಿರ್ತಾನೆ. ನಮ್ಮೆಲ್ಲರಿಗೂ ಒಂದು ಮನೋಭಾವ ಇದೆ, ಏನಪ್ಪ ಅಂತಂದರೆ ನಮ್ಮ ಕನ್ನಡ ಭಾಷೆಗೆ ಬೇರೆ ಭಾಷೆ ಜೋಡಣೆ ಮಾಡಿಬಿಟ್ರೆ ಎಲ್ಲಿ ನನ್ನ ಕನ್ನಡ ತನ್ನ ಪರಿಶುದ್ಧತೆನ ಕಳ್ಕೊಂಡು ಬಿಡುತ್ತೋ, ಎಲ್ಲಿ ತನ್ನ ಮಡಿವಂತಿಕೆ ಕಳ್ಕೊಂಡು ಬಿಡುತ್ತೆ ಅನ್ನೋದು ಎಲ್ಲರ ವಾದವಾಗಿರುತ್ತೆ. ಆದರೆ ಎಲ್ಲರೂ ಒಂದು ನೆನ್ಪಿಟ್ಕೊಳ್ಬೇಕು, ಯಾವುದೇ ಒಂದು ಭಾಷೆಗೆ ಈ ದೃಷ್ಟಿಕೋನದಿಂದ ಯಾವುದೇ ಕಾರಣಕ್ಕೂ ನಾವು ಉಳಿಸಲು ಸಾಧ್ಯವಾಗೋದಿಲ್ಲ ಅಂತ. ಸೊ ನಮ್ಮೆಲ್ಲ ಇದಕ್ಕೆ ಒಂದು ಸರಿಯಾದ ಉದಾಹರಣೆ ಹೇಳೋದಾದರೆ ಸಂಸ್ಕೃತ. ಸಂಸ್ಕೃತ ಎಷ್ಟು ಮಡಿವಂತಿಕೆಯಾಗಿರಬೇಕು ಅಂತ ನಾವು ಎಷ್ಟು ಓಡಾಡಿ ಕೂಡ ಇವತ್ತು ಅಸ್ಪೃಶ್ಯ ಭಾಷೆಯಾಗಿ ಉಳ್ಕೊಂಡ್ಬಿಟ್ಟಿದೆ. ಆದರೆ ಸಂಸ್ಕೃತನ ಉಪಯೋಗಿಸ್ಕೊಂಡಿರೋ ಒಂದಷ್ಟು ಮಡಿ ಇಲ್ಲದ ಭಾಷೆಗಳು ಇವತ್ತು ಜೀವಂತವಾಗಿ ಉಳ್ಕೊಂಡಿದ್ದಾವೆ, ಹೌದಲ್ವಾ? ತೇಜಸ್ವಿಯ ಪ್ರಕಾರ ಯಾವುದೋ ಒಂದು ಭಾಷೆ ನಾಶ ಆಗಬೇಕಂದ್ರೆ ಎರಡು ಮನೋಭಾವ ಇಲ್ಲಿ ಕಾರಣವಾಗತ್ತಂತೆ. ಒಂದು ಪರಭಾಷೆ ಮೇಲಿರೋ ವ್ಯಾಮೋಹ, ಇನ್ನೊಂದು ತನ್ನ ಭಾಷೆ ಮೇಲಿರುವ ಕುರುಡು ಅಭಿಮಾನ. ನಮ್ಮೆಲ್ಲರಿಗೂ ಗೊತ್ತು, ಕನ್ನಡ ಮಾತಾಡೋ ಒಂದಷ್ಟು ವ್ಯಕ್ತಿಗಳು ಒಂದಷ್ಟು ಉನ್ನತ ಸ್ಥಾನಗಳಲ್ಲಿ ಇದ್ದಾರೆ. ಕನ್ನಡ ಸರ್ಕಾರಿ ಕೆಲಸಗಳಾಗಿರ್ಬೋದು, ಒಂದಷ್ಟು ವಾರ್ತಾ ಕೇಂದ್ರಗಳಲ್ಲಿ ಅಥವಾ ಪುಸ್ತಕ ಸಮಿತಿಗಳಲ್ಲಿ ಒಂದಷ್ಟು ಕನ್ನಡಿಗರು ಉಳ್ಕೊಂಡಿದ್ದಾರೆ, ಹೌದಲ್ವಾ? ಆದರೆ ಕನ್ನಡ ದುರದೃಷ್ಟ ಏನು ಗೊತ್ತಾ? ಈ ಎರಡೂ ಮನೋಭಾವ ಇರೋ ವ್ಯಕ್ತಿ ಎಲ್ಲ ಕೇಂದ್ರಗಳಲ್ಲೂ ಇದ್ದಾರೆ. ನಮ್ಮೆಲ್ಲರಿಗೂ ಗೊತ್ತು, ಸರ್ಕಾರಿ ಉನ್ನತ ಅಧಿಕಾರಿಗಳಲ್ಲೇ ಕಾರ್ಯನ, ಯಾವುದೋ ಒಂದು ಕಾರ್ಯನ ಅವರು ತಗೊಂಡು ಬಂದು ಅದನ್ನು ಕಾರ್ಯೋನ್ಮುಖವಾಗಿ ಮಾಡೋ ಒಂದಷ್ಟು ಎಬಿಲಿಟಿ ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ಈ ಪರಭಾಷೆ ಮೇಲಿರೋ ವ್ಯಾಮೋಹ ಅಲ್ಪಸಂಖ್ಯಾತರನ್ನ ಎತ್ತಿ ಕಟ್ಟೋದ್ರಲ್ಲೂ ಕೂಡ ಒಂದಷ್ಟು ಮಂದಿಗಳಿದ್ದಾರೆ. ನಮ್ಮ ಭಾಷೆ ಮೇಲೆ ಕುರುಡಾಭಿಮಾನಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ನಮ್ಮೆಲ್ಲರಿಗೂ ಗೊತ್ತು, ಇವತ್ತು ಎಲ್ಲರೂ ನಾವು ಅಭಿಮಾನಿ ಅಂತ ಹೇಳ್ಕೊಂಡು ಒಂದಷ್ಟು ಅಂಗಡಿ ಮುಂಗಟ್ಟುಗಳ ಮುಂದೆ ಕನ್ನಡ ವಕ್ರ ವಕ್ರವಾಗಿ ಕನ್ನಡ ಬೋರ್ಡ್ಗಳನ್ನ ನಾವು ಹಾಕ್ಕೊಂಡು ದುರಭಿಮಾನನ ನಾವು ವ್ಯಕ್ತಪಡಿಸಿದ್ದೀವಿ. ಈ ಇಬ್ಬರು ಮಾಡ್ತಿರೋ ಕೆಲಸ ಒಂದೇ, ಕನ್ನಡ ನಾಶ. ಪಠ್ಯ ಪುಸ್ತಕಗಳಲ್ಲಿ ಯಾವ ರೀತಿ ಕನ್ನಡ ನಾಶವಾಗ್ತಿದೆ ಅನ್ನೋದ್ರ ಬಗ್ಗೆ ನಾವೀಗ ಚರ್ಚೆ ಮಾಡೋಣ. ನಮ್ಮೆಲ್ಲರಿಗೂ ಗೊತ್ತು, ಪಠ್ಯ ಪುಸ್ತಕಗಳ ಒಂದು ವಿದ್ಯಾರ್ಥಿಯ ಬುನಾದಿಯಾಗಿ ಕೆಲಸ ಮಾಡಿದೆ. ಇದು ಮೊನ್ನೆ ಯಾವುದು ಒಂದಷ್ಟು ಕನ್ನಡ ಪಠ್ಯಪುಸ್ತಕ, ಕನ್ನಡ ಪುಸ್ತಕಗಳಲ್ಲಿ ಹಳೆಗನ್ನಡ, ನಡುಗನ್ನಡ ಆ್ಯಂಡ್ ಕನ್ನಡ ಒಂದು ಕಬ್ಬಿನ ಕಡಗಳಂತಹ ಒಂದಷ್ಟು ಪದಗಳನ್ನ ಇಲ್ಲಿ ವ್ಯಕ್ತಪಡಿಸಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಇದು ಮುಂಬರುವ ಜೀವನದಲ್ಲಿ ಅವ್ರು ಯಾವುದು ಉಪಯೋಗಿಸ್ತಿರೋ ಪದಗಳನ್ನ ತಂದಿಟ್ಟಿರೋ ಪ್ರಯೋಜನವಾದರೂ ಏನು ಅನ್ನೋದು ತೇಜಸ್ವಿಯವರ ಪ್ರಶ್ನೆ ಆಗಿರುತ್ತೆ. ನಮ್ಮೆಲ್ಲ ಇನ್ನೂ ಹೇಳಬೇಕಂದ್ರೆ ಈ ವೈಜ್ಞಾನಿಕ ವಿಷಯಗಳಲ್ಲಿ ಪದಗಳ ಜೋಡಣೆ ಪ್ರಮುಖ ಪಾತ್ರನ ವಹಿಸ್ಕೊಳ್ಳುತ್ತೆ. ಈ ಕನ್ನಡ ಜೋಡಣೆ ಯಾವ ರೀತಿಯಾಗಿರುತ್ತೆ ಅನ್ನೋದಾದರೆ, ಒಂದಷ್ಟು ಪದಗಳ ಆಂಗ್ಲ ಭಾಷೆ ಅಥವಾ ಇಂಟರ್ನ್ಯಾಷ್ನಲ್ ಪದಗಳನ್ನ ತನ್ನ ಸಂಸ್ಕೃತಿಗೆ ಅನುವಾದ ಮಾಡಿ, ಯಾಕೆ ಅನುವಾದ ಮಾಡ್ತಾರೆ ಅಂದರೆ ಕನ್ನಡ ಸಂಸ್ಕೃತ ಇರಬೇಕು ಆ್ಯಂಡ್ ಮಡಿ ಮಧ್ಯೆ ಕಳ್ಕೊಳ್ಬಾರ್ದು ಅಂತ ಅನುವಾದ ಮಾಡೋದ್ರಿಂದ ಒಂದಷ್ಟು ವಿದ್ಯಾರ್ಥಿಗಳು ಇವಾಗ ಹೈಸ್ಕೂಲ್ ಮಟ್ಟ ಮುಗಿಸ್ಕೊಂಡು ಬೇರೆ ಶಿಕ್ಷಣಕ್ಕೆ ಹೋಗ್ಬೇಕಾದ್ರೆ ಅವರು ಇಂಗ್ಲೀಷ್ ಮಾಧ್ಯಮದಲ್ಲೇ ಓದೋ ಪರಿಸ್ಥಿತಿ ಇವತ್ತಿದೆ. ಆ ಪರಿಸ್ಥಿತಿಯಲ್ಲಿ ಈ ಪದಗಳನ್ನು ಅವರು ಮಾಡೋದ್ರಿಂದ ಅವ್ರಿಗೆ ಮುಂದೆ ಓದೋಕ್ಕೂ ಕೂಡ ಕಷ್ಟವಾಗ್ತಿದೆ. ಒಂದಷ್ಟು ವೈಜ್ಞಾನಿಕ ಪದಗಳು, ಆ ಪದಗಳ ಉಪಯೋಗಿಸೋದ್ರಿಂದ ಆ ವಿದ್ಯಾರ್ಥಿಗೆ ತಿಳಿದಿರೋ ಪದ ಕೂಡ ತಿಳಿದಂತಾಗಿ ಕೂಡ ಈ ಪಠ್ಯಪುಸ್ತಕ ಸಮಿತಿ ಮಾಡ್ಕೊಂಡಿದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ ಬೆಳಕು. ಇವತ್ತು ಬೆಳಕು ಅನ್ನೋದು ಪ್ರತಿಯೊಬ್ಬ ವಿದ್ಯಾರ್ಥಿ ಪರಿಸರ ಜೊತೆನೇ ಅದಕ್ಕೆ ಗೊತ್ತಾಗ್ಬಿಟ್ಟಿರುತ್ತೆ. ಬಟ್ ಅದೇ ಬೆಳಕನ್ನು ದ್ಯುತಿ ಅಂತ ಹಾಕಿ ಮಾಡಿರೋದ್ರಿಂದ ಇದು ಅವ್ರಿಗೆ ಒಂದು ಕಂಠಪಾಠ ರೀತಿ ಫಾರ್ಮೇಷನ್ ಆಗಿಬಿಡುತ್ತೆ. ಸೊ that ಅವರ ಕಂಠಪಾಠ ಮಾಡಿ ಮಾಡೋದ್ರಿಂದ ಇದೊಂದು ಇನ್ಫಾರ್ಮೇಷನ್ ಬೇಸ್ಡ್ ಎಜುಕೇಷನ್ ಆಗಿ ಪ್ರತಿಯೊಬ್ಬ ಮಗು ಕೂಡ ಇದಾಗ್ಬಿಡುತ್ತೆ. ಸೊ ಇನ್ನಷ್ಟು ಪದಗಳನ್ನ ತಗೊಳ್ಳೋದಾದರೆ ಫಂಗಸ್ ಆಗಿರಲಿ, ಹಾರ್ಟ್ ಆಗಿರಲಿ, ಸೆಲ್ ಆಗಿರಲಿ, ಈ ಥರ ಒಂದಷ್ಟು ಪದಗಳನ್ನ ಜೋಡಣೆ ಮಾಡಿ. ಆ್ಯಂಡ್ ಇದು ಪುಸ್ತಕ ಸಮಿತಿಯವ್ರಿಗೆ ಗೊತ್ತಿಲ್ಲ, ಒಂದಷ್ಟು ಇಂಗ್ಲೀಷಲ್ಲಿ ಬಳಸೋ ಪದಗಳು ಮೂಲತಃ ಇಂಗ್ಲೀಷಲ್ಲೇ ಆಗಿರೋದಿಲ್ಲ, ಹೌದಲ್ವಾ? ಅವರಿವತ್ತು ಬೇರೆ ಅಂತಾರಾಷ್ಟ್ರೀಯ ಪದಗಳನ್ನ ಅವರು ಜೋಡಣೆ ಮಾಡ್ಕೊಂಡಿಲ್ಲ ಅಂದಿದ್ರೆ ಇವತ್ತು ಇಂಗ್ಲೀಷ್ ಬೆಳೆಯೋಕ್ಕೆ ಚಾನ್ಸ್ ಇರಲಿಲ್ಲ, ಹೌದಲ್ವಾ? ಬದಲಾಗ್ತಿರೋ ಈ ನಾಗರಿಕತೆಯಲ್ಲಿ ಸೊ ನಾವು ಆದಷ್ಟು ಬೇಗ ನಾಗರಿಕತೆನ ನಮ್ಮಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಅಳವಡಿಸ್ಕೊತ ಸೊ ನಮ್ಮ ಆದಷ್ಟು ಬೇಗ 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 ಪದ ಜೋಡಿಸಿ ಅದನ್ನು ವಿಚಾರಿಸೋದ್ರಿಂದ ನಮ್ಮ ಕನ್ನಡ ಉಳಿಯುತ್ತೆ ಹೊರತು ಯಾವುದೇ ಒಬ್ಬ ಭಾಷೆನ ಬೇರೆಯವ್ರನ್ನ ಸೇರಿಸ್ಕೊಂಬಿಟ್ರೆ ನಾಶವಾಗುತ್ತೆ ಅನ್ನೋದು ತಪ್ಪಾಗುತ್ತೆ. ಯುವಕರೇ ಇವತ್ತು ದೇಶದ ಶಕ್ತಿ. ಅವರ ಎಜುಕೇಷನ್ಗೆ ಅವ್ರಿಗೆ ಯಾವ ಥರ ಕನ್ನಡ ಭಾಷೆ ಬೇಕೋ ಆ ಥರ ನಾವು ಜೋಡಣೆ ಮಾಡ್ಕೊತ ಸೊ ವಿದ್ಯಾರ್ಥಿಗಳಿಗೂ ನೆರವಾಗುತ್ತಾ ಎಲ್ಲರ ಮೇಲೂ ಅಭಿಮಾನ ಮೂಡಿಸೋಣ. ಸೊ ಯಾವ ಭಾಷೆ ಕೂಡ ಮೇಲೂ ಅಲ್ಲ, ಯಾವ ಭಾಷೆ ಕೂಡ ಕೀಳು ಅಲ್ಲ. ಎಲ್ಲ ಭಾಷೆನೂ ನಾವು ಪ್ರೀತಿಸೋಣ, ಎಲ್ಲ ಭಾಷೆನೂ ಕೂಡ ನಾವು ಗೌರವಿಸೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.